Hello friends, welcome to SHANNU FARM VLOGS. Friends, ಇವತ್ತಾದರೆ ನಾವು ಕೋಳಿ ಫಾರ್ಮ್ ಯಾವ ಥರ ಇದು ಡೆವಲಪ್ ಮಾಡಬೇಕು ಅಂತ ನೋಡೋಣ ಬನ್ನಿ ಬ್ರೋ. ಇವತ್ತಾದರೆ ನಾವು ಕೋಳಿ ಯಾವ ಥರ ಸಾಕಬೇಕು ಅಂತ ನೋಡ್ತಾ ಇದ್ದೀವಿ. ಬೇಸಿಕಲಿ ನಾವು ತಿನ್ನಬೇಕಾಗಿತ್ತು, ನಾವು ಬೆಳೆಸಬೇಕಾಗಿತ್ತು ನಾಟಿ ಕೋಳಿನೇ ಫ್ರೆಂಡ್ಸ್. ಇವಾಗ ಬಂದಿರೋ ಕೋಳಿ ಆದರೆ ಜಾಸ್ತಿ ತುಂಬ ಡೇಂಜರಸ್ ಇದ್ದಾವೆ. ನೋಡ್ತಾ ಇದ್ದೀರಲ್ಲ, ನಾವು ಈ ಥರ ಮೊಟ್ಟೆಯಿಂದ ಮರಿ ಆಗಬೇಕಂದ್ರೆ ಬೇಸಿಕಲಿ ನಾಟಿ ಕೋಳಿ 3 ತಿಂಗಳಿಲ್ಲ 3.5 ತಿಂಗಳಾದರೆ ಆಗುತ್ತೆ ಫ್ರೆಂಡ್ಸ್. ಮರಿ ಆಗಿ ಇಷ್ಟು ಆದಾಗ ಇವಾದರೆ ನೋಡ್ತಾ ಇದ್ದೀರಲ್ಲ, ಈ ಥರ ಮರಿ ಆದ ಮೇಲೆ ನಾವು ನಾಟಿ ಕೋಳಿ ಅಮ್ಮವು ಬೆಳ್ಸೋಕ್ಕಾದರೆ ತಗೊಂತೀವಿ ಮತ್ತೆ. ಇವನ್ನ ನಾವು ನೋಡ್ತಾ ಇದ್ದೀವಲ್ಲ, ಈ ಥರ ಚಿಕ್ಕ ಮರಿ ಆದರೆ ಎಷ್ಟು ಕ್ಯೂಟಾಗಿರ್ತಾವೋ ಅಷ್ಟು ಇದು ಇದ್ರಾಗೂ ಇರ್ತವೆ ಫ್ರೆಂಡ್ಸ್. ನಾನು ಒಂದು ತೋರಿಸ್ತೀನಿ ನೋಡಿ. ನೋಡ್ತಾ ಇದ್ದೀರಲ್ಲ, ಇವಾದರೆ ನಮಗೆ 40 ದಿವಸಕ್ಕೆ ಆಗೋಗ್ತವೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಇವು ತುಂಬ ತುಂಬ ಅಂದರೆ ತುಂಬ ಜಾಸ್ತಿ ಡೇಂಜರಸ್ ಕೋಳಿ ಅಂದರೆ ಇವೇ ಫ್ರೆಂಡ್ಸ್. ಇವು ಯಾವ ಥರ ಅಂದರೆ ನಮಗೆ 10 ದಿವಸಕ್ಕೆ ಮರಿ ಆಗ್ತವೆ, 20 ದಿವಸಕ್ಕೆ ದೊಡ್ಡವಾಗ್ತವೆ. ಮೆಡಿಷನ್ ಕೊಟ್ಟು ಮತ್ತೆ ದೊಡ್ಡವು ಮಾಡ್ತಾರೆ ಇವನ್ನಾದರೆ. ಕರೆಕ್ಟಾಗಿ 40 ದಿವಸಕ್ಕೆ ಇವು ಆಗ್ತಾ ಇದ್ದಾವೆ. ಇವು ತುಂಬ ಜಾಸ್ತಿ ಡೇಂಜರ್ ಅಂತ ನನ್ನ ಅಭಿಪ್ರಾಯ ಆದರೆ ನಿಮಗೆ ಇದು ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಜಾಸ್ತಿ ಇವನ್ನ ಇಂಟ್ರೆಸ್ಟ್ ತೊಡಕ್ಕೆ ಹೋಗ್ಬೇಡ್ರಿ. ಆಲ್ಮೋಸ್ಟು ಯಾವ ಥರ ಮಾಡಬೇಕಂದ್ರೆ ನಾಟಿ ಕೋಳಿನೇ ನಾನು ಹೇಳ್ ಥರ ರೀತಿಯಾಗಿ ನೀವು ಇದು ಮಾಡಿಕೊಂಡ್ರೆ ಈಸಿಯಾಗಿ ನಾವು ಪ್ರಾಸೆಸ್ ಅಂಬೋದು ಮಾಡಿಕೊಂಡು ಅವನ್ನ ಯಾವ ಥರ ಬೆಳೆಸ್ಬೇಕಂತ ನೋಡ್ತಾ ಬನ್ನಿ ಫ್ರೆಂಡ್ಸ್. ಗುರು, ಇವತ್ತಾದರೆ ನಾವು ಕೋಳಿ ಮರಿ ಅಂಬೋದು ಸಾಕೋಕ್ಕಾದರೆ ನಾವು ಚಿಕ್ಕ ಮರಿ ತಗೊಬೇಕು. ಮ್ಯಾಕ್ಸಿಮಮ್ ಒಂದು ಕಾಲು ತಿಂಬಂಗಾದರೆ ಕೋಳಿ ಇರಬೇಕು. ಆ ಥರ ಇರೋ ಕೋಳಿ ಆದರೆ ನಾವು ಮರಿ ಆದರೆ ತಿಂಗಳು 2 ತಿಂಗಳಾದರೆ ಮರಿ ಆದರೆ ತಗೊಬೇಕಾಗುತ್ತೆ. ಅವನ್ನ ನಾವು ಒಂದು 3 ತಿಂಗಳಾದರೆ ಬೆಳೆಸ್ಕೊಂಡ್ರೆ ಕಾಲು ಹಾಕಿ ಜೋಳ ಇಲ್ಲಾಂದರೆ ಭತ್ತ ಇವೆರಡು ಇಕ್ಕಿ ಬೆಳೆಸಿದ್ರೆ ನಮಗೆ ಕೋಳಿ ಅಮ್ಮ ಒಳ್ಳೆ ಇದ್ರಾಗೆ ಬರ್ತವೆ, ಕೆಜಿ ತೂಕ ಆ ಥರನೇ ಬರ್ತವೆ. ನೋಡ್ತಾ ಇದ್ದೀರಲ್ಲ, ಇವಾದರೆ ಗಿರಿಜಾ ಕೋಳಿ ಅಂತೀವಲ್ಲ, ಇವು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಾನ್ ವೆಜ್ ಆ ಥರ ಇರುತ್ತೆ. ಮತ್ತು ನಾಟಿ ಕೋಳಿಗೆ ಇದೊಂದು ರಕ ಇರುತ್ತೆ ಗುರು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನಾವು ಇವಾದರೆ ಕೆಜಿ 350ವರೆಗೂ ಹೋಗುತ್ತವೆ. ಇವು ಕಾಲು ನಾವು ಹಾಕ್ದಂಗೆಲ್ಲ ತಿಂತಿರ್ತವೆ. ಮೊಟ್ಟೆನೂ ಅಷ್ಟೇ, ನಮಗೆ ಒಂದು ದಿವಸಕ್ಕೆ 2-3 ಮೊಟ್ಟೆ ಆದರೆ ಹಿಡಿತಿರ್ತೇವೆ ಇವಾದರೆ ಕೋಳಿ. ನೋಡ್ತಾ ಇದ್ದರೆ ಈ ಥರ ನಾವು ಶೆಡ್ ಹಾಕ್ಕೊಂಡು ಸುತ್ತು ಮೆಸ್ಸಮ್ಮದು ಹಾಕ್ಕೊಂಡ್ರೆ ನಾವು ಈಸಿಯಾಗಿ ಬೆಳೆಸ್ಕೊಬೋದು. ಮಾಮೂಲು ಫಾರಮ್ ಕೋಳಿ ಯಾವ ಥರ ಬೆಳೆಸ್ತೀವೋ ಆ ಥರನೇ ಶೆಡ್ ಅಂತ ತಯಾರು ಮಾಡ್ಕೊಬೋದು. ನಾವು ಒಂದು 20 ಅಡಿ ಶೆಡ್ ಉದ್ದ ಹಾಕ್ಕೊಂಡ್ರೆ ಒಂದು 400 ಕೋಳಿ 500 ಕೋಳಿವರೆಗೂ ಸಾಕ್ಬೋದು ಅಂತ ನಾನು ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಇದಾದರೆ ಹುಂಜ ಅಂತೀವಲ್ಲ, ಇವಾದರೆ ನಾವು ಮಾಮೂಲು ಪಂದ್ಯಕ್ಕೆಲ್ಲ ಬಿಡ್ತಾ ಇರ್ತೀವಿ. ಈ ಥರ ನಮಗೆ ಬಂದರೆ ನಾವು ಅವನ್ನಾದರೆ ಪಂದ್ಯಕ್ಕಾದರೆ ಕರ್ಕೊಂಡು ಹೋಗ್ತಾ ಇರ್ತೀವಿ. ನೋಡ್ತಾ ಇದ್ದೀರಲ್ಲ, ಈ ಥರ ಈಸಿ ಪ್ರೊಸೆಸ್ಸಾಗಿ ಕಾಲಾದರೆ ಹಿಂಗೆ ಬಿಟ್ಬಿಟ್ರೆ ತಿಂತಾವೆ ಫ್ರೆಂಡ್ಸ್. ಈ ಥರ ನಾವು ಲಾಭ ತಗೊಬೋದು. ಇದ್ರಾಗೆ ನಾವು 3 ತಿಂಗಳಿಗೆ ಒಂದು ಸಲ ಸ್ಯಾಲ್ರಿ ಥರ ಬರುತ್ತಿರ್ತೈತೆ. ಈ ಥರ ಕೋಳಿ ನಾವು ಸಾಕೋದು ವರ್ಕ್ ಫ್ರಮ್ ಹೋಮ್ ಥರ ಕೆಲಸ ಮಾಡಿ ಇರುತ್ತೆ ಫ್ರೆಂಡ್ಸ್. ಇದಾದರೆ ನೋಡ್ತಾ ಇದ್ದೀರಲ್ಲ, ನನ್ನ ವೀಡಿಯೋ ಆದರೆ ಇಂಟ್ರೆಸ್ಟ್ ಆಗಿದ್ದರೆ ಕಂಟಿನ್ಯೂ ಮಾಡಿ ಫ್ರೆಂಡ್ಸ್. ಈ ಥರ ನಾವು ಯಾವ ಥರ ಬೆಳೆಸಬೇಕು ಅಂತ ನಾನು ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಷನು ಕೊಡ್ತಾ ಇರ್ತೀನಿ. ಶನ್ನು ಫಾರ್ಮ್ ವ್ಲಾಗ್ಸ್ನಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ರೈತ ಕನ್ನಡ ಹುಡುಗ. Please subscribe to Shannu Farm Vlogs. Thank you so much. Bye bye.